ಫಸ್ಟ್ ಹುಡುಗನ ಕೇಳಿರಲ್ಲ, ಮದುವೆ ಇಷ್ಟ ಆಯ್ತಿಲ್ಲ ಅಂತ ಹೇಳಿ.
ಇಷ್ಟ ಐತಿಲ್ಲ ನಿನ್ ಮದುವೆ?
ಹುಡುಗಿ ಇಷ್ಟ ಅದ ಇಲ್ಲ? ಅವಾ ಬಾ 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 ಬಾ. ಏ, ಏನ್ ನೋಡಿ ಇಷ್ಟಪಟ್ಟಿನಿ ಬಾಯ್.
ಬಾ ಇಲ್ಲ, ಅವ್ನ್ ಮದುವೆಗಾಗ ರೆಡಿ ಇದ್ದಾನೆ, ನೀ ಏನೇನೋ ಹೇಳ್ಬೇಡ.
ಹಾ ಹಾ, ಓಕೆ.
ಮಂತ್ರ ಮಾಂಗಲ್ಯಂ ತಂತು ನಾನೇನ ಮಮನ ಜೀವನ ಹೇತುನ ಗಂಟೆ ಭದ್ರ ಶುಕ್ಲ ಸುಡ್ಗಾಡ್ ಸೆಂಟೆ.
ಏ, ನೀ ಮಂತ್ರ ಹೇಳತ್ತೀಯ?
ನಾನು ಮಂತ್ರನ ಮುಗಿದಿಲ್ಲ, ನಿನ್ನ ಮದುವೆನ ಆತಡ್ ಜಲ್ದಿ. ಆಕಿ ನಿನಗ ಪಾ ಕೊಡ್ತಾಳ, ನೀನು ಆಕಿ ಉಲ್ಟಾ ಒಂದು ಪಾ ಕೊಡು. ಆಕಿ ನಿನಗ್ ಪಾ ಕೊಟ್ರ ನೀನು ಕೊಡಕ್ ರೆಡಿ ಇದಿಲ್ಲ. ಗಲ್ಲ
ನಮ್ಮ ತಿಕೋಟ ಹುಡುಗರು ನೋಡಿ ಈಗ ಎಷ್ಟು ಸ್ಪೀಡ್ ಅದಾರ.
ಪಾಠ ಕೊಡ್ಬೇಡ, ಗಲ್ಲನ ಕಡ್ದು ಬಿಡು.
ಹಲೋ ಹಲೋ, ಏ, ಒಂದ್ ಹುಡುಗ ಬರ್ರಿ ಈಗ. ಡ್ಯಾನ್ಸ್ ಐತಿ, ಡ್ಯಾನ್ಸ್. ಬೆಂಕಿ ಲತಾ ಜೊತೆ ಒಂದ್ ಡ್ಯಾನ್ಸ್ ಮಾಡೋದೈತಿ.
ಫೋಟೋ ತೆಗಿನಗಪ್ಪ. ಏ ಬಾಲೆ, ಡ್ಯಾನ್ಸ್ ಮಾಡ್ತಿಲ್ಲ ಬೆಂಕಿ ಲತಮ್ ಜೋಡಿ. ಬೆಂಕಿ ಲತಾ ಬಂದಾಳ.
ಆ ಬಂತ ಹುಲಿ ಹುಲಿ ಹುಲಿ. ಬರ್ಲಿ ಅಣ್ಣ ಬಾ.
ಏ, ನೀ ಬಾಳ ದೊಡ್ಡವ ಆಕಿಲಿ.
ಏ, ಸಣ್ಣವ ಅನ್ಸು.
ಏ, ನೀ ಬಾಳ ದೊಡ್ಡವಕಿ, ಸಣ್ಣವ ಬರ್ರಿ ಸಣ್ಣವ. ನೀ ಅಟ್ಟ ಮಜಾ ತಗೊಳವ್ ಕಾಣತಿ ನನಗೆ ಯಾಕೋ.
ಏ, ಒಂದ್ ದೊಡ್ಡ ಆಫರ್ ಐತಿ, ಬಾ ಇಲ್ಲಿ.
ಸಣ್ಣವದೇನ್ ನೀ? ಓಯ್.
ಹಾ, ಇಲ್ಲ ಐತೆ, ಇಲ್ಲಿ ಬಂದವ.
ಹಾ.
ಬಾರ. ಲಾಡು ಬಂದು ಬಾಯಿಗೆ ಬೀಳ್ತೈತಿ, ಇವಾಗ ಇಸ್ಕೋಬೇಕು ನೀ.
ಬಾ ಇಲ್ಲಿ. ಆಕಿ ನಿನಗ ಪಾ ಕೊಡ್ತಾಳ, ನೀನು ಆಕಿ ಉಲ್ಟಾ ಒಂದು ಪಾ ಕೊಡು. ಇಲ್ಲ, ನೀ ಪಾ ಕೊಟ್ಟೆ ಅಂದ್ರ ಅಟ್ಟ ಅಟ್ಟ ಅಟ್ಟ.
ಏ ಕೂಡಪ್ಪ, ಅಂಜ್ಕೋಬೇಡ ನೀ, ಒಟ್ಟ ಅಂಜ್ಕೋಬೇಡ.
ನಮ್ಮ ತಮ್ಮತ್ತೆ ನಾ ಒಪ್ಕೊಂಡ್ಬಿಡ್ತೀನಿ.
ಅಯ್ಯೋ, ಎದ್ದಿದ್ದು ಬಿಡು ಸುಮ್ಮ.
ಎದ್ ನಿಂತು ಬೇಡ. ಏಯ್, ಕೇಳ್ಕೊಂಡ್ರಲ್ಲಿ ಬಾಡ್ಯ.
ಏ, ನಮ್ ತಮ್ಮಗ ಹಂಗ ಬೈಬೇಡ ನೀ.
ನಮ್ಮ ತಮ್ಮದ ನವೇನು, ನಾ ಏನ್ ಬೀದ್ರು ನಡಿತೈತೆ ಅವಾಗ.
ಓಕೆ.
ಅಣ್ಣತಮ್ಮ, ಏ ಅಣ್ಣತಮ್ಮ, ಆಕಿಗೆ ನೀ ಆಕಿ ನಿನಗ್ ಪಾ ಕೊಟ್ರ ನೀನು ಕೊಡಕ್ ರೆಡಿ ಇದಿಲ್ಲ. ಗಲ್ಲ
ನಮ್ಮ ತಿಕೋಟ ಹುಡುಗರು ನೋಡಿ ಈಗ ಎಷ್ಟು ಸ್ಪೀಡ್ ಅದಾರ.
ಪಾಠ ಕೊಡ್ಬೇಡ, ಗಲ್ಲನ ಕಡ್ದು ಬಿಡು. ಕಡಿತಿಲ್ಲ ಗಲ್ಲ? ಹಾ, ಬಿಡಬೇಡ ಸಲ ಜಾಡ್ಸ. ಹಾ ಹಾ, ಈ ಕಡೆ ಮರ ಕೊಂಡ್ರಲ್ಲಿ, ಈ ಕಡೆ ಮರ. ಹಾ, ಗಲ್ಲ ಕಡಿತಿಲ್ಲ, ಗಲ್ಲ ಗಿಲ್ಲ ಕಡಿಬೇಡ, ಪಾಠ ಕೊಡು. ಎಲ್ಲಿ ನಾಳೆ ಕಾರ್ಯಕ್ರಮ ಬರ್ಲಾರ್ದಂಗ ಮಾಡಿಗಿದ್ದಿ ಮತ್ ಗಲ್ಲ ಕಡದು. ಹಾ ಹಾ, ಏನೇ ಮಾತಾಡ್ರು ತಮಾಸ್ಗೋಸ್ಕರ ಮಾತ್ರ ಇದು.
ಏ ಅಕ್ಕ ಅಕ್ಕ ಅಕ್ಕ, ಸಣ್ಣ ಹುಡುಗ ಐತಿ ಬೇ ಅದು ಪಾಪ.
ನಾನು ತೊಡಿ ಮೇಲೆ ಹೊಡ್ಕೊಂಡ್ರಲ್ಲ.
ಹೌದಾ? ಏ, ಹೆಂಗ್ಸ್ ಹೆಂಗ್ಸ್ ಮಾಡ್ದಂಗ ಮಾಡ್ತಾವ ನೋಡು. ಏ, ಸೊಂಟ ಹಿಡ್ಕೊರು. ಆ ಚಾಲು.
ಬಿಡ್ಬೇಡ ಕಡಿ.
ಹಾ, ಸರಿ ರೀ. ರಾಜ.
ಬಾರೋ ಇಲ್ಲಿ ಬಾರೋ.
ಅಬ್ಬಿ ಬಾರ್ಲಿ ಹುಡುಗ.
ಅಲ್ಲ, ಅಣ್ಣಗೆ ಎಷ್ಟು ಖುಷಿ ಆಗೈತ್ ನೋಡಲಿ ಅಪ್ಪೋ.
ಯಪ್ಪ, ನಿಮ್ಮವ್ವ ಅಪ್ಪ ಬಂದಾರ ಇಲ್ಲ ಇಲ್ಲಿ?
ಅವ್ನ ನಾಯ್ಕ ಮುದ್ದಾಡ ಬಿಡ ಅಣ್ಣ.
ಬಂದಾರ? ಮದುವೆ ಯಾಕೆ ಏನಕ್ಕೇನ?
ಏ ಬಾರೋ, ನಾನು ಅದಿನ ಅನ್ಸ್ಕೊಬಿಡ ನೀ. ಮದುವೆ ಆಕಿ
ಮದುವೆ ಯಾಕೆ?
ಅಪ್ಪ ಅಮ್ಮ ಬಂದಾರನ? ಅಮ್ಮ.
ಹಾ, ಮಾಂಗಲ್ಯಂ ತಂತು ನಾನೇ ನಮ್ಮ ಜೀವನ ಹೇತುನ ಗಡ್ಡೆ ಭದ್ರ ಶುಕ್ಲ ಸುಕ್ಲ ಸುಂಟಿ ಬೇರ್ ಎಣಮಃ.
ಯಾಕ ಲಕ್ಷ್ಮಿ ಅಲ್ಲ, ಯಾಕ ಲಕ್ಷ್ಮಿ ಅಕ್ಕ?
ಸುಡುಗಾಡ್ ಸುಂಟಿ ಬೇರ್ ಎಣಮಃ.
ಏ ಒಂದ್ ನಿಮಿಷ ರೀ ಅಕ್ಕ, ಲಕ್ಷ್ಮಿ ಅಕ್ಕ ಎಲ್ಲಿದ್ರಿ? ನಿಮ್ ಮಗನ್ ಮದುವೆ ಆಗಾಕತ್ತೈತ್ ನೋಡ್ರಿ, ಸೊಸಿ ಹೆಂಗದ ನೋಡ್ರಿ.
ನಿಮ್ಮ ಮಮ್ಮಿ ಹೆಸರು ಏನಂದ್ಯಪ್ಪ?
ಲಕ್ಷ್ಮಿ ಅಂತ.
ನಿಮ್ಮ ಅಪ್ಪನ ಹೆಸರು?
Hello hello hello.
Suresh ಅಣ್ಣ.
ಏ ಇರ.
ನೋಡಪ್ಪ ಇಲ್ಲಿ ಮಗ ಯಾಕೆ ಕ್ಯಾಂತಿ ವಿಷಯ ನೋಡಿ, ಇಲ್ಲಿ ಬೆಂಕಿ ತಾನ ಮದುವೆ ಹಾಕೋಣ ಅಂತೇಳಿ.
ಇರಿ ಇರಿ, ನಮ್ಮ ಅತ್ತಿ ನಾನ ಮಾತಾಡ್ಸರ.
ಹಾ, ಮಾತಾಡ್ಸ್.
ಅತ್ತಿ ಅತ್ತಿಯರ ಎಲ್ಲದ್ರೆ ಕೈ ಮೇಲೆ ಮಾಡ್ರಲ್ಲ ಕಾಣ್.
ಕೈ ಮಾಡಿ ಮಾಡುವ.
ಹಂಗ ಮಾಮಾರ್ನು ಕೇಳ, ಮಾಮಾರ್ನು ಕೇಳ.
ಅಣ್ಣ ಸುರೇಶ್ ಅಣ್ಣ ಎಲ್ಲಿದೀಪ? ವೈನಿ ಅಂದ್ರು ಇಲ್ಲಿ ಅದಾಳ ಕೂತಾಳ, ವೈನಿ ಸಿಕ್ಳು. ಅಣ್ಣ ಎಲ್ಲಿದಾರ ಪತ್ತೇನಿಲ್ಲ, ಚಾಯ್ಸ್ ಕುಡಿದು ಮಕ್ಕೊಂಡೇನ್ ಹೇಳ್ರಿ ಮತ್ತ. ಇಲ್ಲ, ನಮ್ಮ ಅಣ್ಣ ಅಂತ ಚಟ ಅದು ಕಲ್ತಿಲ್ಲ, ಚಾಯ್ಸ್ ಅದು ಕುಡಿಯಂಗಿಲ್ಲ.
ನಮ್ಮ ಅವರು ಇಲ್ಲೇ ಇದಾರೆ ತಡಿ.
ಸುರೇಶ್ ಅಣ್ಣ,
ಸುರೇಶ್ ಮಾವ ಎಲ್ಲಿದ್ದೀರಿ?
ಸುರೇಶ್ ಅಣ್ಣ. ಹಾ.
ಹಲೋ ಹಲೋ.
ಅಣ್ಣ ಇವನೇನ? ಅಣ್ಣ ಆರಾಮದಿಲ್ಲಪ್ಪ? ಏನ್ ನೋಡಿ ಇಂಥ ಗದ್ಲ ಎಬ್ಸ ಅಣ್ಣ, ಇಲ್ಲಿ ಆರ್ಕೆಸ್ಟ್ರಾ ಮಾಡಂದ್ರ ಬೆಂಕಿ ಲತಾನ ಕರ್ಕೊಂಡು ಮದುವೆ ಹಾಕನತ್ತಾನ.
ಇರ್ಲಿ, ಎಂಜಾಯ್ ಎಂಜಾಯ್ ಮಾಡ್ಲಿ, ಹಂಗೇನಿಲ್ಲ.
ಮಾಡ್ಲ್ಯಾ ಮದುವೆ ಆಗ್ಲ್ಯಾ? ರೆಡಿ ಐತೇವಿ ಎಲ್ಲ. ಅತ್ತಿಗಿನೂ ಒಪ್ಪಿಗೆ ಕೊಟ್ಟು ಬಿಟ್ಟಾಳ, ಅಣ್ಣನ ಒಪ್ಪಿಗೆ ಕೊಟ್ಟು ಬಿಟ್ಟ. ನಮ್ಮ ಮನೆಯಲ್ಲಿ ದಿನವೂ ದಿನವೂ ಚೈತ್ರವೇ.
ಏ ಹಾಕೋರು ಹಾಕೋರು, ಇಂಥ ಚಾನ್ಸ್ ಯಾರಿಗೆ ಸಿಗ್ತದ?
ಹಾ, ನೀನ ಯಾಕ? ಹಾ, ಮಾಂಗಲ್ಯಂ ತಂತು ನಾನೇನ.
ಮದ್ವೆ ಆಗ್ತಿಲ್ಲ? ಫಸ್ಟ್ ಹುಡುಗನ ಕೇಳ್ರಲ್ಲ, ಮದ್ವೆ ಇಷ್ಟ ಆಯ್ತಿಲ್ಲ ಅಂತ ಹೇಳಿ.
ಇಷ್ಟ ಐತಿಲ್ಲ ನಿನ್ ಮದುವೆ?
ಹುಡುಗಿ ಇಷ್ಟ ಅದಾಳಿಲ್ಲ?
ಹಾ
ಅವಾ ಬಾ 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 ಬಾ. ಏ ಏನ್ ನೋಡಿ ಇಷ್ಟಪಟ್ಟಿನಿ, ಬಾ ಇಲ್ಲಿ.
ವೈನಿಯರ ನೋಡ್ರಿ ಇಲ್ಲಿ ಮಗ ಹೆಂಗ ಗದ್ಲ ಎಬ್ಸಾನ.
ಏ ಇಡಿಸ್ತಾಳೆ ಹೇಳ, ಹಂಗೇನಿಲ್ಲ.
ಮಾಂಗಲ್ಯಂ ತಂತು ನಾನೇನ. ನಾನ ಮಾತ್ರ ಹೇಳ್ಬಿಡ್ತೀನಿ ಗಪ್ಪಿಲಿ, ಪುರೋಹಿತರು ಬಂದಿಲ್ಲ ಇಲ್ಲಿ.
ಏ ಏ ಬಾ ಇಲ್ಲ, ಮದ್ವೆಗಾಗ ರೆಡಿ ಇದ್ದಾನೆ, ನೀ ಏನೇನಮ್ಮ ಹೇಳ್ಬೇಡ.
ಹಾ ಹಾ ಓಕೆ.
ಮಂತ್ರ ಮಾಂಗಲ್ಯಂ ತಂತು ನಾನೇನ ಮಮನ ಜೀವನ ಹೇತುನ ಗಂಟೆ ಭದ್ರ ಶುಕ್ಲ ಸುಡ್ಗಾಡ್ ಸೆಂಟೆ.
ಏ ನೀ ಮಂತ್ರ ಹೇಳತ್ತೀಯ?
ನಾನು ಮಂತ್ರ ಮುಗುದಿಲ್ಲ, ನಿನ್ನ ಮದುವೆನ ಆತಡ್ ಜಲ್ದಿ.
ಹಾ ಓಕೆ ಬಿಡ್ರಿ ಸಾಕು.
ಧನ್ಯವಾದಗಳು. ಏನೇ ಏನೇ ಮಾತಾಡಿದ್ರು ಏನೇ ಮಾಡಿದ್ರು ತಮಾಷೆಗೋಸ್ಕರ ಮಾತ್ರ. ಬರ್ಲಿ ನಿಮ್ಮ ಊರ ಪುಟ್ಟ ಪ್ರತಿಭೆಗೆ ಬರ್ಲಿ ಜೋರಾದ ಚಪ್ಪಾಳೆ.
ಏ ಕರ್ಕೊಂಡು ಹೋಗು, ಬಿಡ್ಬೇಡ ನೋಡು, ಕರ್ಕೊಂಡು.
ಹಲೋ ಹಲೋ. ಹಾ, ಧನ್ಯವಾದಗಳು ಯಪ್ಪ. ಹಲೋ. ಹಿಂಗೆಲ್ಲ ಮುಂದಿನ ಸಲ ಇನ್ನೊಬ್ಬ ಬರ್ತಾಳ, ಆಕಿನೂ ಮದುವೆ ಹಾಕತ್ಕೊಂಡ್ರೆ ಬೇಡ.
ಹಲೋ
ನಿಮ್ಮ ಅಪ್ಪನ ಆಸ್ತಿ ಎಲ್ಲ ಅಳಗಾಲ್ ಮಾಡಿಟ್ಟಿ ಮತ್ತ ಪಾಪ ಅದ ದನ ದುಡ್ದಂಗ ದುಡಿದೈತಿ, ಅದನ್ನೆಲ್ಲ ಅಳಗಾಲ್ ಮಾಡಿರ್ಬೇಡ. ಹಾ, ಈಗ ಕೊಟ್ಟಾರ ನಿನ್ನ
ಕೇಳಿ ಇನ್ನೊಂದು.
ಹಲೋ.
ಕರ್ನಾಟಕ.